Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಯಾವ ಲವ್ ಮೆಸೇಜ್ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮ ರೀಡಿಂಗ್ ಅಥವಾ ನಿಮ್ಮ ಮೆಸೇಜ್ನ ಚೂಸ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಎರಡು ಆಪ್ಷನ್ ಇಟ್ಟಿದ್ದೀನಿ. Option one green aventurine, option two tiger eye. So ನಿಮ್ಮ ಇಂಟ್ಯೂಷನ್ ಪ್ರಕಾರ ನಿಮಗೆ ಯಾವ ಒಂದು ಕ್ರಿಸ್ಟಲ್ ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ. ಅದರ ಪ್ರಕಾರ ನಿಮ್ಮ ಪರ್ಸನ್ ನಿಮಗೆ ಏನು ಲವ್ ಮೆಸೇಜ್ ಕೊಡ್ತಿದ್ದಾರೆ ಅಂತ ನಾನು ಚೆಕ್ ಮಾಡ್ತೀನಿ. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ನ ನೆನಪಿಸ್ಕೋತಾ ಇರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ನಿಮ್ಮ ಮನಸ್ಸೊಳಗಡೆ ಮೂರು ಸತಿ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Number one green aventurine ಯಾರು ಚೂಸ್ ಮಾಡಿದ್ರಿ? ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜಸ್ ಸಿಗ್ತಾ ಇದೆ ನೋಡೋಣ. One two thank you. So ಇಷ್ಟು ಮೆಸೇಜಸ್ ಇದೆ, ಒನ್ ಬೈ ಒನ್ ನೋಡೋಣ ಏನಿದೆ message. Trust me, you are the one. So ನಿಮ್ಮ ಪರ್ಸನ್ ಹೇಳ್ತಾ ಇದ್ದಾರೆ, trust me, you are the one. So please ನಂಬು, ನನ್ನ ಜೀವನದಲ್ಲಿ ನಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಹೇಳ್ತಿದ್ದಾರೆ. My mission is to make you happy. ನಿನ್ನನ್ನು ನಾನು ಖುಷಿಯಾಗಿ ನೋಡ್ಕೋಬೇಕು, ನಿನ್ನ ಜೀವನದಲ್ಲಿ ಖುಷಿನ ತರಬೇಕು ಅನ್ನೋದೇ ನನ್ನ ಆಸೆ, ಮಿಷನ್ ಅಂತ ಹೇಳ್ತಿದ್ದಾರೆ. ಮಿಸ್ you, may be ನೀವಿಬ್ರು ಮಾತಾಡ್ತಿಲ್ಲ ಅನ್ಸತ್ತೆ, ಒಬ್ರಿಗೊಬ್ರು ದೂರ ಇದ್ದೀರಾ ಅನ್ಸತ್ತೆ, ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ ಮಿಸ್ you ಅಂತ. You are my partner definitely. ಅವರು ನಿಮ್ಮನ್ನ ಪಾರ್ಟ್ನರ್ ಆಗಿ ಸ್ವೀಕರಿಸಿದ್ದಾರೆ, ಅವರು ನಿಮ್ಮನ್ನ ಸೋಲ್ಮೇಟ್ ಅನ್ಕೊಂಡಿದ್ದಾರೆ, ಹಾಗಾಗಿ ಪಾರ್ಟ್ನರ್ ಅಂತ ಹೇಳ್ತಿದ್ದಾರೆ. My love for you is true. ಅವರ ಪ್ರೀತಿ ನಿಮಗೋಸ್ಕರ ಯಾವಾಗಲೂ ನಿಜವಾಗಿರತ್ತೆ ಅಂತ ಹೇಳ್ತಿದ್ದಾರೆ. I just want to hug you. ಅವರು ನಿಮ್ಮನ್ನ ತಪ್ಕೋಬೇಕು ಅಂತಿದ್ದಾರೆ. Maybe he or she is feeling alone, maybe ಅವ್ರು ನಿಮ್ಗೆ ಹರ್ಟ್ ಮಾಡಿರಬಹುದು, ಸಾರಿ ಕೇಳಬೇಕು ಅಂತಿರಬಹುದು, ಹಾಗಾಗಿನೇ ಅವರು I want to hug you ಅಂತ ಹೇಳ್ತಿದ್ದಾರೆ.
I can't say anything at this time. So ಅವ್ರು ಹೇಳ್ತಾ ಇದ್ದಾರೆ, ಈ ಟೈಮಲ್ಲಿ ನಾನು ಏನನ್ನೂ ಶೇರ್ ಮಾಡ್ಕೊಳಕ್ಕಾಗ್ತಿಲ್ಲ, ಏನನ್ನೂ ಹೇಳೋಕ್ಕಾಗ್ತಿಲ್ಲ ಅಂತ. Your eyes are beautiful. ನಿಮ್ಮ ಕಣ್ಣುಗಳು ತುಂಬ ಬ್ಯೂಟಿಫುಲ್ ಆಗಿದೆ. ಮೇ ಬಿ ನಿಮ್ಮ ಕಣ್ಣು ಅಂದರೆ ನೀವು ಇಬ್ಬರು ಫಸ್ಟ್ ನೋಟದಲ್ಲೇ ಲವ್ ಇನ್ ಫಸ್ಟ್ ಸೈಟ್ ಅಂತಾರಲ್ಲ, ಆ ರೀತಿ ನಿಮ್ಮಿಬ್ಬರ ಪ್ರೀತಿ ಶುರುವಾಗಿರಬೇಕು. ಹಾಗಾಗಿ ಅವ್ರು ಹೇಳ್ತಾರೆ ನಿಮ್ಮ ಕಣ್ಣು ತುಂಬ ಚೆನ್ನಾಗಿದೆ ಅಂತ. Never forget that I love you. ಎಷ್ಟೋ ಮನಸ್ತಾಪ ಬರ್ಬೋದು, ನಮ್ಮಿಬ್ಬರ ಮಧ್ಯೆ ಎಷ್ಟೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು, ಬಟ್ ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಅನ್ನೋದನ್ನು ಮರಿಬೇಡ ಅಂತ ಹೇಳ್ತಿದ್ದಾರೆ. I love you my angel. ಇನ್ನೇನು ಬೇಕು? I love you ಅಂತ ಹೇಳ್ತಿದ್ದಾರೆ ನಿಮ್ಮನ್ನು ಅವರು ಏಂಜಲ್ ಅಂತ ಹೇಳ್ತಿದ್ದಾರೆ. Smile please. Definitely ನೀವಿಬ್ಬರು ಜಗಳ ಮಾಡ್ಕೊಂಡಿರ್ಬಹುದು, ನೀವು ಕೋಪ ಮಾಡ್ಕೊಂಡಿರಬಹುದು, ಮಾತಾಡ್ಸ್ದಲೇ ಇರಬಹುದು, ಮುನ್ಸ್ಕೊಂಡಿರಬಹುದು. ಸ್ಮೈಲ್ ಪ್ಲೀಸ್ ಅಂತ ಹೇಳ್ತಿದ್ದಾರೆ. How are you, ಹೇಗಿದೆಯಾ ಅಂತ ಕೇಳ್ತಿದ್ದಾರೆ. ಮೇ ಬಿ ಅವ್ರು ನಿಮಗೆ ಫೋನ್ ಫೋನ್ ಮಾಡಿರ್ಬೋದು, ಮೆಸೇಜ್ ಮಾಡಿರ್ಬೋದು, ಬಟ್ ಸ್ಟಿಲ್ ಒನ್ ಡೇಗೆ ಅವ್ರು ಎಷ್ಟೇ ಸತಿ ಫೋನ್ ಮಾಡಿದ್ರು ಹೇಗಿದೆಯಾ ಅಂತ ನಿಮ್ಮನ್ನು ಕೇಳೋದ್ರ ಜೊತೆಗೆ ವಿಚಾರಿಸ್ಕೊಳ್ಳೋದು ಅವ್ರಿಗೆ ತುಂಬ ಇಷ್ಟ. ಹಾಗಾಗಿ ಈಗಲೂ ಅದನ್ನೇ ಕೇಳ್ತಿದ್ದಾರೆ, how are you, how are you. Okay. You are my queen. ಇದು you are my queen, king ಯಾರಾದರೂ ಆಗಿರಬಹುದು. ಅವರ ಜೀವನದಲ್ಲಿ ನೀವು ರಾಜ ರಾಣಿ. ಓಕೆ, ನಿಮ್ಮನ್ನ ಅವರು ಆ ಒಂದು ಕ್ರೌನ್ ಹಾಕಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಅವ್ರ ಜೀವನದಲ್ಲಿ ನಿಮ್ಮನ್ನ ಆ ಸ್ಥಾನದಲ್ಲಿ ನೋಡ್ತಾರೆ. You are my best girlfriend. ಇದು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಯಾರಾದರೂ ಆಗಿರಬಹುದು. I love you. ಇಲ್ಲಿ ಎರಡು ಮೆಸೇಜ್ ಬಂದಿದೆ I love you ಅಂತ. ರಿಯಲಿ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬ ಮಿಸ್ ಮಾಡ್ಕೋತಿದ್ದಾರೆ, ನಿಮ್ಮನ್ನ ಲವ್ ಮಾಡ್ತಿದ್ದಾರೆ. That is true. I love my eyes when you look into them. Already ಅವರು I love your eyes ಅಂತ ಹೇಳಿದ್ದಾಯಿತು. ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಅವರಿಗೆ ಜಾಸ್ತಿ ಪ್ರೀತಿ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಅವರು ನಿಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಕ್ಕೆ, I love you ಹೇಳೋದಕ್ಕೆ, ಹಗ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಹಾಗಾಗಿನೇ I miss you ಅನ್ನೋ ಮೆಸೇಜನ್ನು ಬಂದಿದೆ. Your smile takes my breath. ಇಲ್ಲಿ ಆಲ್ರೆಡಿ ಹೇಳಿದ್ದಾರೆ ಪ್ಲೀಸ್ ಸ್ಮೈಲ್ ಅಂತ. ಹಾಗೇನೆ ನೀನು ನಕ್ಕಿದ್ರೆ, ಅಂದರೆ ನೀವು ನಕ್ಕಿದ್ರೆ ಅವರ ಹೃದಯನೇ ಕದ್ದು ಬಿಡ್ತೀರಾ ಅಥವಾ ಹೃದಯ ಬಡಿತ ಜಾಸ್ತಿ ಆಗತ್ತೆ ಅಂತಲೂ ಹೇಳ್ತಿದ್ದಾರೆ. ಹಾಗಾಗಿ ಸ್ಮೈಲ್ ಪ್ಲೀಸ್. ಓಕೆ, ಒಂದು ರೀತಿ ಅವ್ರ ಅಪಾಲಜಿನೇ ಕೇಳ್ತಿದ್ದಾರೆ ಅನ್ನೋ ರೀತಿ ಇದೆ ಇದು message. Very beautiful love messages pile number one. Thank you. Hello group number two, ಯಾರು ಟೈಗರ್ ಐನ ಚೂಸ್ ಮಾಡಿದ್ರಿ? ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜಸ್ ಸಿಗ್ತಾ ಇದೆ ನೋಡೋಣ. ಫಾರ್ ಪೈಲ್ ನಂಬರ್ ಟೂ ಏನಿದೆ love messages?
Thank you. First message, my dream boy. ಇದು my dream boy, my dream girl ಯಾರಾದರೂ ಆಗಿರಬಹುದು. ನೀವು ಅವರ ಕನಸಿನ ರಾಜ ಅಥವಾ ರಾಣಿ ಅಂತಿದ್ದಾರೆ. Please understand. So misunderstanding ಏನಾದರೂ ಆಗಿದ್ರೆ ಅವ್ರು ನಿಮ್ಗೆ ಹೇಳ್ತಾ ಇದ್ದಾರೆ, ದಯವಿಟ್ಟು ಅರ್ಥ ಮಾಡ್ಕೋ ಅಂತ ಹೇಳ್ತಿದ್ದಾರೆ. My life has found a new meaning. ನನ್ನ ಜೀವನಕ್ಕೆ ನೀನು ಬಂದ ಮೇಲೆ ಒಂದು ಅರ್ಥ ಸಿಕ್ತು ಅಂತ ಹೇಳ್ತಿದ್ದಾರೆ. I am sorry I hurted you. Definitely ಅವರಿಗೆ ಆ ಒಂದು ರಿಯಲೈಸೇಷನ್ ಆಗಿದೆ, ನಿಮ್ಮನ್ನು ಹರ್ಟ್ ಮಾಡಿದ್ದೀನಿ ಅನ್ನುವಂಥ ಅರಿವಾಗಿದೆ. ಹಾಗಾಗಿ ಅವರು ಸಾರಿ ಕೇಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಇಲ್ಲಿ. I am sorry ಅಂತ ಹೇಳ್ತಿದ್ದಾರೆ. Give me your friend number. Maybe ನೀವು ಅವ್ರ ನಂಬರ್ನ ಬ್ಲಾಕ್ ಮಾಡಿರಬಹುದು, ಅವರನ್ನು ಅವಾಯ್ಡ್ ಮಾಡ್ತಿರ್ಬೋದು. ಹಾಗಾಗಿ ಅವರು ನಿಮ್ಮ ಫ್ರೆಂಡ್ ನಂಬರ್ನ ಕೇಳ್ತಾ ಇದ್ದಾರೆ. Next message, past life connection. So ನಿಮ್ಮ ಮತ್ತು ಅವ್ರದ್ದು ಪಾಸ್ಟ್ ಲೈಫ್ ಕನೆಕ್ಷನ್ ಇರಬಹುದು ಇಲ್ಲಿ. ಹಾಗಾಗಿ ಅವ್ರಿಗೂ ಸಹ ಅನಿಸಿರಬಹುದು, ನಿಮಗೂ ಅನಿಸಿರಬಹುದು, ಇದ್ರ ಬಗ್ಗೆ ಆ ವ್ಯಕ್ತಿ ಡಿಸ್ಕಸ್ ಸಹ ಮಾಡಿರಬಹುದು, ನಮ್ಮ ಈ ಕನೆಕ್ಷನ್ ಪಾಸ್ಟ್ ಲೈಫಿಂದ ಬಂದಿದೆ ಅನ್ನೋದ್ರ ಬಗ್ಗೆ. Life is hard without you. ನೀನಿಲ್ಲ ಅಂದರೆ ಲೈಫ್ ತುಂಬ ಹಾರ್ಡ್ ಆಗಿರತ್ತೆ, ತುಂಬ ಕಷ್ಟವಾಗಿರತ್ತೆ ಅಂತ ಹೇಳ್ತಿದ್ದಾರೆ. Be happy when I am with you. ನಾನು ನಿನ್ನ ಜೊತೆಗಿರುವಾಗೆಲ್ಲಾನು ನೀನು ಖುಷಿಯಾಗಿರಬೇಕು ಅಂತ ನಾನು ಬಯಸ್ತೀನಿ. ಬಿ ಹ್ಯಾಪಿ, ಯಾವಾಗೂ ಖುಷಿಯಾಗಿರು ಅಂತ ಹೇಳ್ತಿದ್ದಾರೆ. Yes, I am thinking about you. ನಿಮ್ಮ ಬಗ್ಗೆ ಅವರು ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ನೀವು ಹೇಳಿ ನೀವು ಎಷ್ಟೋ ಸತಿ ಲವ್ ರೀಡಿಂಗ್ ನೋಡುವಾಗ ಅಥವಾ ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ಹೇಳ್ತಿರ್ತೀನಿ, ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡಿ ಅಂತ. ಡೆಫಿನೆಟ್ಲಿ ಈ ಸಮಯದಲ್ಲಿಯೂ ಸಹ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. I will make everything right. So ಸ್ವಲ್ಪ ಟೈಮ್ ಕೊಟ್ಟರೆ ನಾನು ಎಲ್ಲದನ್ನು ಕರೆಕ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಲಿಸನಿಂಗ್ ಮ್ಯೂಸಿಕ್, ಮೇ ಬಿ ನಿಮಗೂ ಲಿಸನಿಂಗ್ ಮ್ಯೂಸಿಕ್ ಇಷ್ಟ ಅನ್ಸುತ್ತೆ, ಅವರಿಗೂ ಇಷ್ಟ ಅನ್ಸುತ್ತೆ, ಅಥವಾ ಇಬ್ಬರೂ ಸೇರಿ ಒಂದೇ ಸಾಂಗ್ನೇ ಕೇಳ್ತೀರಾ ಅಂತ ಅನ್ಸುತ್ತೆ ಪದೇ ಪದೇ. ನಿಮ್ಮ ಪ್ರೀತಿಗೆ ಸಂಬಂಧಿಸಿರುವಂಥ ಸಾಂಗ್ ಆಗಿರಬಹುದು, ಅಥವಾ ನಿಮ್ಮಿಬ್ಬರದ್ದು ಒಂದು ಫೇವ್ರೆಟ್ ಸಾಂಗ್ ಇರಬಹುದು. Happy is when I am with you. ಖುಷಿ ಅನ್ನೋದು ನನಗೆ ನಿನ್ನ ಜೊತೆಗಿರುವಾಗ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಕಮ್ ಬ್ಯಾಕ್, ಮೇ ಬಿ ನೀವೇನಾದರೂ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದ್ದರೆ ಅವರು ನಿಮಗೆ ಕಮ್ ಬ್ಯಾಕ್, ಬಾ ಮತ್ತೆ ನನ್ನ ಲೈಫ್ಗೆ ಅಂತ ಹೇಳ್ತಿದ್ದಾರೆ. Your beautiful eyes captured my heart. ನಿನ್ನ ಸುಂದರವಾದ ಹಾರ್ಟ್ ನಿನ್ನ ಬ್ಯೂಟಿ, ಇವರ್ ಬ್ಯೂಟಿಫುಲ್ ಐಸ್, ಓಕೆ, ನಿನ್ನ ಬ್ಯೂಟಿಫುಲ್ ಐಸ್ ಇನ್ ಅವರ ಹೃದಯನ ಕದ್ದಿದೆ ಅಂತ ಹೇಳ್ತಿದ್ದಾರೆ ನಿಮ್ಮ ಕಣ್ಣು. True love stories never have ending. ನಂದು ನಿಜವಾದ ಪ್ರೀತಿ, ಓಕೆ, ನಿಜವಾದ ಪ್ರೀತಿಗೆ ಎಂಡಿಂಗ್ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. I want to kiss you. Pile number ಒನ್ನಲ್ಲಿ I want to hug you ಅಂತ ಇತ್ತು. Pile number two I want to kiss you ಅಂತಿದೆ. ಅವ್ರು ನಿಮಗೆ ಕಿಸ್ ಕೊಡೋದಕ್ಕೆ ಇಷ್ಟಪಡ್ತಿದ್ದಾರೆ. I pray for you every day. ಅವರು ಪ್ರೇಯರ್ಸಲ್ಲಿ ನಿಮ್ಮ ಬಗ್ಗೆನೇ ಪ್ರೇಯರ್ಸ್ ಮಾಡ್ತಿದ್ದಾರೆ. ನಿಮ್ಮನ್ನು ಮೀಟ್ ಆಗಬೇಕು ಅಥವಾ ನಿಮಗೆ ಒಳ್ಳೇದಾಗಬೇಕು, ನೀವು ಮತ್ತೆ ಅವ್ರ ಲೈಫಲ್ಲಿ ಬರಬೇಕು ಅಂತ ಪ್ರೇಯರ್ಸ್ನ ಮಾಡ್ತಿದ್ದಾರೆ. I love you more every day. ದಿನದಿಂದ ದಿನಕ್ಕೆ ನಾನು ನಿನ್ನನ್ನು ತುಂಬ ತುಂಬ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. Do you love me the way I love? ನೋಡು, ನಾನು ಎಷ್ಟು ಪ್ರೀತಿ ಮಾಡ್ತೀನೋ ನೀನು ಅಷ್ಟೇ ಪ್ರೀತಿ ಮಾಡ್ತೀಯ ಅಲ್ವಾ ಅಂತ ಕೇಳ್ತಿದ್ದಾರೆ. ಎಸ್, ನೀವು ಪ್ರೀತಿ ಮಾಡ್ತಿರೋದಕ್ಕೆ ಈ ಒಂದು ಎನರ್ಜೀಸ್ನ ಪಿಕ್ ಮಾಡೋಕ್ಕಾಗಿರೋದು. ಡೆಫಿನೆಟ್ಲಿ ನೀವು ಥಿಂಕ್ ಮಾಡ್ತಾ ಇರೋದ್ರಿಂದನೇ ಆ ವ್ಯಕ್ತಿಯಿಂದ ಈ ಬ್ಯೂಟಿಫುಲ್ ಮೆಸೇಜಸ್ ನಿಮಗೆ ಬಂದಿರೋದು. ಅವರು ನಿಮಗೆ ಹೇಳಿದ್ದಾರೆ, ಪಾಸ್ಟ್ ಲೈಫ್ ಕನೆಕ್ಷನ್ ಬಗ್ಗೆ ಹೇಳಿದ್ದಾರೆ, ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಅವ್ರಿಗೆ ಪ್ರೀತಿ ಆಗಿದ್ದು ಅಂತ ಹೇಳಿದ್ದಾರೆ. You have good heart, beautiful heart, ಅಂದರೆ ತುಂಬ ಮು ಮುಗ್ಧವಾಗಿರುವಂಥ ಹಾರ್ಟ್ ನಿಮ್ಮದು ಅಂತ ಹೇಳಿದ್ದಾರೆ. ಹಾಗೇನೆ I want to see you ಅಂತ ಹೇಳಿದ್ದಾರೆ. ಇದೆಲ್ಲಾನು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಲವ್ ಮೆಸೇಜಸ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಅಂತ ಆಗಿದೆ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.